ನಮ್ಮ ದೇಹ ಆರೋಗ್ಯವಾಗಿರೋದಷ್ಟೇ ಅಲ್ಲ, ನಾವು ಮೆಂಟಲಿ, ಎಮೋಷನಲಿ ಕೂಡ ಆರೋಗ್ಯವಾಗಿರೋದು ಅಷ್ಟೇ ಮುಖ್ಯ. ಹಾಗಾದ್ರೆ ಈ ವರ್ಷಾಂತ್ಯದಲ್ಲಿ ಈ ಕುರಿತು ಏನೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು, ನಿಮ್ಮನ್ನ ಎಲ್ಲ ರೀತಿಯೂ ಇನ್ನಷ್ಟು ಬೆಟರ್ ಮಾಡುವ resolutions ಯಾವ್ಯಾವು ತೋರಿಸ್ತೀವಿ ನೋಡಿ.
ವರ್ಷಾಂತ್ಯದಲ್ಲಿ ಏನೆಲ್ಲ ನಿರ್ಧಾರ ತೆಗೆದುಕೊಳ್ಳಬಹುದು? ಹೊಸ ವರ್ಷಕ್ಕೆ ನಿರ್ಣಯಗಳನ್ನ ಹೀಗೂ ಕೈಗೊಳ್ಳಬಹುದು. ನಿಮ್ಮನ್ನ ಇನ್ನಷ್ಟು ಬೆಟರ್ ಮಾಡುವ resolutions. ಹೊಸ ವರ್ಷಕ್ಕೆಂದು ನಡೆಸುವ ತಯಾರಿಗಳಲ್ಲಿ ಹೊಸ ನಿರ್ಣಯಗಳನ್ನ ತೆಗೆದುಕೊಳ್ಳೋದು ಒಂದು, ಅಂದ್ರೆ ನ್ಯೂ ಇಯರ್ resolutions. ಈವರೆಗೆ ಎಷ್ಟೋ ವರ್ಷಗಳಲ್ಲಿ ಲೆಕ್ಕವಿಲ್ಲದಷ್ಟು ನಿರ್ಣಯಗಳನ್ನ ತೆಗೆದುಕೊಂಡಿರ್ತೇವೆ. ಅವುಗಳಲ್ಲಿ ಹೆಚ್ಚಿನವುಗಳು ನಮಗೆ ತಿಳಿಯದಂತೆ ಜಾರಿಯೇ ಹೋಗಿರುತ್ತೆ. ಅದೇನು ಎತ್ತ ಎನ್ನುವ ಕಲ್ಪನೆ ಇಲ್ಲದಂತೆ ಮುಂದಿನ ವರ್ಷ ಮತ್ತದೇ ಪುನರಾವರ್ತನೆ. ಈ ವರ್ಷವೂ ಬರುವ ದಿನಗಳಲ್ಲಿ ಆರೋಗ್ಯ ಕಾಪಾಡಿಕೊಳ್ಳುವ ಬಗ್ಗೆ, ಒಳ್ಳೆಯ ಜೀವನ ಶೈಲಿ ರೂಢಿಸಿಕೊಳ್ಳುವ ಬಗ್ಗೆ, ದೇಹಾರೋಗ್ಯ ಹೆಚ್ಚಿಸಿಕೊಳ್ಳುವ ಬಗ್ಗೆ ನಿರ್ಣಯಗಳನ್ನ ತೆಗೆದುಕೊಳ್ಳಬಹುದು. ಇದಲ್ಲದೆ ಮಾನಸಿಕ ಆರೋಗ್ಯದ ಸುಧಾರಣೆಗೂ ನಿರ್ಣಯ ತೆಗೆದುಕೊಂಡ್ರೆ ಹೇಗೆ? ಹೀಗೆನ್ನುತ್ತಿದ್ದಂತೆ ನಮಗೇನು ತಲೆ ಕೆಟ್ಟಿಲ್ಲ ಎಂದೆನ್ನುವ ಕಾಲ ಹೋಗಿಯಾಯಿತು. ಇಂದಿನ ಜನ ಅದನ್ನ ಸೂಕ್ತ ರೀತಿಯಲ್ಲೇ ಅರ್ಥೈಸಿಕೊಳ್ಳುತ್ತಿದ್ದಾರೆ. ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯಗಳು ಸರಿಯಾಗಿರೋದು ಎಷ್ಟು ಮುಖ್ಯ ಎನ್ನುವುದು ಆಧುನಿಕ ಬದುಕಿನ ಮುಖಾಮುಖಿಯಲ್ಲಿರುವ ಎಲ್ಲರಿಗೂ ಅರ್ಥವಾಗುವಂತಹ ಅಂಶಗಳು. ಹಾಗಾದ್ರೆ ಈ ವರ್ಷಕ್ಕೆ ಈ ಕುರಿತು ಏನೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದು? ಇತ್ತೀಚಿನ ದಿನಗಳಲ್ಲಿ ಸೆಲ್ಫ್ ಕೇರ್ ಅಥವಾ ಸ್ವಕಾಳಜಿ ಎನ್ನುವುದು ಸ್ವಾರ್ಥ ಎನ್ನುವಂತೆ ದೂರುವ ಹಾಗಿಲ್ಲ. ಅದು ಸ್ವಾರ್ಥ ಅಲ್ಲವೂ ಅಲ್ಲ. ಕುಟುಂಬದ ಅಥವಾ ಆಪ್ತರ ಕಾಳಜಿ ವಹಿಸುವಷ್ಟೇ ಸಹಜವಾಗಿ ನಮ್ಮ ಬಗ್ಗೆಯೂ ನಾವು ಕಾಳಜಿ ವಹಿಸೋದ್ರಿಂದ ಬದುಕೇ ಸಾಕು ಎನ್ನುವ ಹಂತಕ್ಕೆ ಹೋಗೋದನ್ನ, ಖಿನ್ನತೆಯತ್ತ ಜಾರುವುದನ್ನ ತಪ್ಪಿಸಬಹುದು ಎನ್ನು ಎನ್ನುತ್ತವೆ ಅಧ್ಯಯನಗಳು. ಧ್ಯಾನ ಇದಂತೂ ನಮ್ಮ ಪ್ರಾಚೀನ ಅಸ್ತ್ರ. ಪ್ರತಿದಿನ ನಿಯಮಿತವಾಗಿ ಧ್ಯಾನ ಬದುಕಿನಲ್ಲಿ ನಿಧಾನವಾಗಿ ಆದ್ರೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ತರಬಲ್ಲದು ಎಂಬುದೀಗ ವೈಜ್ಞಾನಿಕವಾಗಿ ಸಾಬೀತಾಗಿದೆ. ನಮ್ಮ ದೇಹದ ಬಹಳಷ್ಟು ನೋವು ನಷ್ಟಗಳಿಗೆ ಮಾನಸಿಕ ಒತ್ತಡವೇ ಕಾರಣ ಅನ್ನೋದನ್ನ ತಜ್ಞರು ಒಪ್ಪುತ್ತಾರೆ. ಮಾನಸಿಕ ದೃಢತೆ. ಈಗಿನ ಫಿಟ್ನೆಸ್ ಮಾದರಿಗಳು ಬದಲಾಗ್ತಾ ಇವೆ. ದೇಹ ದಂಡಿಸಿ ಅದಕ್ಕೊಂದು ಸರಿಯಾದ ರೂಪ ಕೊಡೋದು ಮಾತ್ರವೇ ಅಲ್ಲ, ಮಾನಸಿಕವಾಗಿ ದೃಢತೆಯನ್ನ ನಮಗದು ನೀಡಬೇಕು. ಹಾಗಾಗಿ ಈ ವರ್ಕೌಟ್ನಿಂದ ನಾನು ಹೇಗೆ ಕಾಣುತ್ತೇನೆ ಎನ್ನುವ ಪ್ರಶ್ನೆಗಿಂತಲೂ ಇದರಿಂದ ನನಗೇನು ಅನ್ನಿಸುತ್ತಿದೆ ಮತ್ತು ಬದುಕು ಎಷ್ಟು ಬದಲಾಗುತ್ತದೆ ಎಂಬ ಪ್ರಶ್ನೆ ಮುನ್ನೆಲೆಗೆ ಬರುತ್ತಿದೆ. ವಿಶ್ರಾಂತಿ. ಉಗುರಿನಿಂದ ಹೋಗೋದಕ್ಕೆ ಕೊಡಲಿ ತೆಗೆದುಕೊಳ್ಳುವ ಈ ದಿನಗಳಲ್ಲಿ ಕೆಲವು ಸರಳ ಮತ್ತು ಪ್ರಾಚೀನ ತಂತ್ರಗಳು ನಮ್ಮ ಬದುಕನ್ನ ಗುಣಾತ್ಮಕವಾಗಿ ಬದಲಿಸಬಲ್ಲವು ಅನ್ನೋದನ್ನ ಮತ್ತೆ ಕಂಡುಕೊಳ್ಳಲಾಗತ್ತೆ. ಇದೇ ನಿಟ್ಟಿನಲ್ಲಿ ದೇಹಕ್ಕೆ ಪುನಶ್ಚೈತನ್ಯ ನೀಡುವ ಯೋಗ ಮತ್ತು ಅದರದ್ದೇ ಮಾದರಿಯ ಇತರ ವಿದ್ಯೆಗಳಿಗೆ ಜನಪ್ರಿಯತೆ ಹೆಚ್ಚಬಹುದು. ಮಾತ್ರವಲ್ಲ, ನಿದ್ದೆಯಂತ ಸರಳ ವಿಶ್ರಾಂತಿಯು ನಮಗೆಷ್ಟು ಅತ್ಯಗತ್ಯ ಅನ್ನೋದು ಜನರಿಗೆ ಮನದಟ್ಟಾಗ್ತಾ ಇರುವ ದಿನಗಳಿವು. ಹಾಗೆಂದೇ ಯೋಗ ನಿದ್ರೆ, ಧ್ಯಾನ ನಿದ್ರೆ, ನಿದ್ದೆ ಮಾಡಿಸಲೆಂದೇ ರೂಪಿಸಲಾದ ಧ್ವನಿ ಮುದ್ರಿಕೆಗಳು, ಹಾಡು ಕಥೆಗಳು ಇಂತಹ ಸಕಲೆಂಟು ಮಾದರಿಗಳು ಜನರಿಗೆ ಅಚ್ಚುಮೆಚ್ಚಾಗ್ತಾ ಇವೆ. ಕೈಯಲ್ಲಿರುವ ತಂತ್ರಜ್ಞಾನಕ್ಕೆ ಶರಣಾಗಿ ನಿದ್ದೆ ಬಿಡ್ತಾ ಇರುವ ಜನರನ್ನ ನಿದ್ದೆ ಮಾಡಿಸಲು ಈಗ ಅಂಗೈ ಗೊಂಬೆಗಳೇ ಸಜ್ಜಾಗಿವೆ. ಸ್ವಾಸ್ಥ್ಯ ಈ ಶಬ್ದ ಇತ್ತೀಚಿನ ವರ್ಷಗಳಲ್ಲಿ ಎಂದಿಗಿಂತ ಹೆಚ್ಚು ಕೇಳಿ ಬರ್ತಾ ಇದೆ. ಕೆಲವರು ತಮ್ಮ ಖಾಸಗಿ ಸ್ವಾಸ್ಥ್ಯದತ್ತ ಹೆಚ್ಚು ಗಮನ ಹರಿಸಿದ್ರೆ, ಇಡೀ ಸಮಾಜದ ಮತ್ತು ಭೂಮಿಯ ಸ್ವಾಸ್ಥ್ಯದ ಬಗ್ಗೆ ಲಕ್ಷ್ಯ ಕೊಡುವವರ ಸಂಖ್ಯೆಯು ಈಗೀಗ ಹೆಚ್ಚಾಗ್ತಾ ಇದೆ. ನಮ್ಮ ದೇಹ ಮತ್ತು ಮನಸ್ಸಿಗೆ ಬೇಕಾಗಿರೋದೇನು ಎಂಬ ಜನ ಲಕ್ಷ್ಯ ಕೊಟ್ಟು ಬದುಕನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಕೋವಿಡ್ ಮತ್ತು ನಂತರದ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಸ್ಥಿತಿಗತಿಗಳು ಬದುಕನ್ನೇ ಬೇರೆಯದೇ ರೀತಿಯಲ್ಲಿ ನೋಡಲು ಜನರನ್ನ ಪ್ರೇರೇಪಿಸ್ತಾ ಇದೆ. ಹವ್ಯಾಸ ಬೇಕು. ಸಣ್ಣದೇ ಇರಲಿ, ದೊಡ್ಡದೇ ಆಗಿರಲಿ, ಅದು ಯಾವುದಾದ್ರೂ ಸರಿ, ಅಂತೂ ಹವ್ಯಾಸವೊಂದು ಬೇಕು. ನಮಗೆ ನಾವೇ ಸವಾಲೊಡ್ಡಿಕೊಳ್ಳೋದು, ಇನ್ನೊಬ್ಬರೊಂದಿಗೆ ಹೋಲಿಸಿಕೊಳ್ಳದೆ ಇರೋದು, ಕೃತಜ್ಞತೆಯನ್ನ ರೂಢಿಸಿಕೊಳ್ಳೋದು ಇವೆಲ್ಲ ಬದುಕನ್ನ ನಿಜಕ್ಕೂ ಸುಂದರವಾಗಿಸಬಲ್ಲವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.